ಆಗಮಿಸಿದಂತ ಇಡೀ ನನ್ನ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ 8 ತಾಲೂಕಿಂದ ಆಗಮಿಸಿದಂತ ಎಲ್ಲ ನನ್ನ ಗುರು ಹಿರಿಯರಿಗೂ, ತಾಯಂದಿರಿಗೂ ಹಾಗೂ ಯುವಕ ಮಿತ್ರರಿಗೂ, ಅಭಿಮಾನಿ ಬಳಗದವರಿಗೂ ಹಾಗೂ ಎಲ್ಲ ನನ್ನ ಹಿತೈಷಿಗಳಿಗೂ, ಪಕ್ಷದ ಕಾರ್ಯಕರ್ತರಿಗೂ, ಪತ್ರಿಕಾ ಮಾಧ್ಯಮದವರಿಗೂ, ಯುವಕ ಮಿತ್ರರಿಗೂ, ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೂ ನನ್ನ ಕೋಟಿ ಕೋಟಿ ನಮನಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಲ್ಲಿ ನನಗೆ ಒಂದು ನೋವಾಗಿದ್ದು, ನನಗೆ ಟಿಕೆಟ್ ಕೊಡಲ್ಲ ಅಂತಂದ್ರೆ ನೋವಾಗ್ತಿರ್ಲಿಲ್ಲ. ನನ್ನ ಜಿಲ್ಲೆಯ ಜನರನ್ನ ನನ್ನಿಂದ ಕಸ್ಕೊಂಡು ಇವತ್ತು ಇಡೀ ಜಿಲ್ಲೆಯನ್ನ ನನ್ನ ಮನೆ ಅಂತ ಭಾವಿಸ್ಕೊಂಡು ನನ್ನ ಕುಟುಂಬ ಅಂತ ಭಾವಿಸ್ಕೊಂಡವಳು, ಅವರ ಸೇವೆಯನ್ನ ಮಾಡಬೇಕು ಅಂತೇಳಿ ಆಸೆಯನ್ನ ಇಟ್ಕೊಂಡಿರ್ತವಳು. ಅದೇ ಆಸೆಯನ್ನ ಇವತ್ತು ಬಂದಂತ ಎಲ್ಲ ನನ್ನ ತಾಯಂದಿರು, ನನ್ನೆಲ್ಲ ಗುರು ಹಿರಿಯರು, ಯುವಕ ಮಿತ್ರರು ಇಟ್ಕೊಂಡಿರೋದು ನನ್ನ ಮೇಲೆ. ಯಾವತ್ತೂ ಕೂಡ ನನ್ನ ಹೊರಗಡೆ ಅಂತ ನೋಡಿಲ್ಲ. ಇಲ್ಲಿ 8 ಮತಕ್ಷೇತ್ರದವರಿದ್ದಾರೆ. 8 ಮತಕ್ಷೇತ್ರದವರು ನನ್ನ ಜಿಲ್ಲೆ ಮನೆಮಗಳು ಅಂತ ಹೇಳಿ ನೋಡಿದ್ರು. ಆ ಪ್ರೀತಿ ನಾನು ಯಾವತ್ತೂ ಕೂಡ ದಡ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅವ್ರೇನಾದ್ರೂ ಋಣ ತೀರಿಸ್ಬೇಕು ಅಂದ್ರೆ ನಾನು ಅವ್ರ ಸೇವೆ ಮಾಡಬೇಕು. ಜನಪ್ರತಿನಿಧಿಯಾಗಿ ಬಾಗಲಕೋಟೆ ಜಿಲ್ಲೆಯ ಧ್ವನಿಯಾಗಿ ನಾನು ಲೋಕಸಭೆಗೆ ಮುಟ್ಟಿಸ್ಬೇಕು ಅನ್ನುವಂಥದ್ದು ನನ್ನ 2019ರಲ್ಲಿ ನಾನು ಏನು ಸೋತ್ನಲ್ಲ, ಅವಾಗಿಂದ ನನ್ನ ಕನಸು. ಇವತ್ತು ಲೋಕಸಭಾ ಮತಕ್ಷೇತ್ರಕ್ಕೆ ನಿಲ್ಲೋದಕ್ಕಿಂತ ಮೊದಲೇ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ದೆ. 2.5 ವರ್ಷ ಆದ್ಮೇಲೆ ರಾಜೀನಾಮೆ ನೀಡು ಅಂತ ಹೇಳಿದ್ರು. ರಾಜೀನಾಮೆನೂ ಕೂಡ ಕೊಟ್ಟೆ ನಾನು. 5 ವರ್ಷಕ್ಕೆ ನಾನು ಆಯ್ಕೆ ಆದಂತವಳು. ಕಾರಣಾಂತರಗಳಿಂದ ನನಗೆ ರಾಜೀನಾಮೆ ನೀಡ್ರಿ ಅಂತ ಹೇಳಿದಾಗ ನಾನು ಹಠ ಹಿಡಿದು ಕೂಡ್ಲಿಲ್ಲ. ಯಾವುದೇ ಕುರ್ಚಿ ಶಾಶ್ವತ ಅಲ್ಲ ಅಂತೇಳಿ 2.5 ವರ್ಷಕ್ಕೆ ನಾನು ರಾಜೀನಾಮೆಯನ್ನು ನೀಡಿದೆ. ಅವತ್ತು ಕೂಡ ನಾನು ಪಾರ್ಲಿಮೆಂಟ್ ಟಿಕೆಟ್ ಕೇಳಿರ್ಲಿಲ್ಲ. ನಾನು ಪಾರ್ಲಿಮೆಂಟ್ ಟಿಕೆಟ್ ಕೊಟ್ಟರೆ ನನಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೀನಿ ಅಂತೇಳಿ ಅವತ್ತು ಕೂಡ ಅನ್ಕೊಂಡಿರ್ಲಿಲ್ಲ. ನಾನು ಸಚಿವರ ಸೊಸೆಯಾಗಿ, ಶಾಸಕರ ಪತ್ನಿಯಾಗಿ ಮನೇಲಿದ್ದಂಥವಳನ್ನ ಅನಿವಾರ್ಯ ಕಾರಣದಿಂದ ನನ್ನ ಕುಟುಂಬದ ವತಿಯಿಂದ ನಾನು ರಾಜಕೀಯಕ್ಕೆ ಬರ್ಬೇಕಾಯ್ತು. ರಾಜಕೀಯಕ್ಕೆ ಬಂದ್ಮೇಲೆ ಪ್ರತಿಯೊಂದು ಗ್ರಾಮದಲ್ಲೂ ಇರುವಂತ ಕಷ್ಟ, ಬಡವರಿಗೆ ಸಿಗ್ಬೇಕಾದಂತ ಸೌಲಭ್ಯದಿಂದ ವಂಚಿತರಾದಂತ ಬಡತನ, ರೈತರಿಗೆ ಸಿಗ್ಬೇಕಾದಂತ ಸೌಲಭ್ಯಗಳು, ನೇಕಾರರಿಗೆ ಸಿಗಬೇಕಾದಂತ ಸೌಲಭ್ಯಗಳು, ಯುವಕರಿಗೆ ಸಿಗ್ಬೇಕಾದಂತ ಸೌಲಭ್ಯಗಳು, ಮಹಿಳೆಯರ ಆರ್ಥಿಕ ಸಬಲೀಕರಣ, ಇವೆಲ್ಲವನ್ನ ನನ್ನ ಕಣ್ಣಾರೆ ನೋಡಿದೆ. ಇವತ್ತು ಒಬ್ಬ ರಾಜನಾಗಿ ಅರಮನೆಗಿದ್ದು ಇವತ್ತು ಬೀದಿಗಿಳಿದಾಗ ಎಲ್ಲ ಇಡೀ ಪ್ರಪಂಚವನ್ನೇ ನೋಡ್ತೀವಿ ನಾವು. ಆ ಇಡೀ ಪ್ರಪಂಚವನ್ನ ನೋಡಿದಾಗ ಆ ಜಿಲ್ಲೆ ನನ್ನ ಜಿಲ್ಲೆ, ನನ್ನ ಮನೆ, ನನ್ನ ಕುಟುಂಬ, ನನ್ನ ಕುಟುಂಬದ ಸದಸ್ಯರು ಅಂತೇಳಿ ನಾನು ಅವತ್ತಿಂದ ಹಚ್ಕೊಂಡು ಬಂದಂಥವ್ರು. ಅದೇ ಪ್ರೀತಿಯಿಂದ ಇವತ್ತು ಜಿಲ್ಲೆ ಜನರು ನನಗೆ 2019ರಿಂದ ಏನು 2016ರಲ್ಲಿ ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ ಅವತ್ತಿಂದಲೂ ಕೂಡ ನೀಡ್ತಾ ಬಂದಿದ್ದಾರೆ.
ಇವತ್ತು ನನ್ನ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ನನ್ನ ಜಿಲ್ಲೆ ಇವತ್ತು ಕೈಗಾರಿಕೆಯಿಂದ ಅದು ಅಭಿವೃದ್ಧಿ ಆಗಬೇಕು, ನೇಕಾರಿಕೆಯಿಂದ ಅಭಿವೃದ್ಧಿ ಆಗಬೇಕು, ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳ್ಳಬೇಕು, ಕುರ್ಚಿ ರೈಲ್ವೆ ಮಾರ್ಗ ಕೇವಲ 46 ಕಿಲೋಮೀಟರ್ ಆಗಿದೆ, ಇನ್ನೂ 100 ಕಿಲೋಮೀಟರ್ ಬಾಕಿ ಉಳಿದಿದೆ, ಅದು ಪೂರ್ಣಗೊಳ್ಳಬೇಕು. ಇವತ್ತು ನನ್ನ ಜಿಲ್ಲೆಯಲ್ಲೂ ಕೂಡ ಸಮೃದ್ಧ ಭರಿತವಾಗಿ ಇವತ್ತು ಹೆಮ್ಮೆಯಿಂದ ನಾನು ಹೇಳ್ಕೋಬೇಕು, ನಾನು ಬಾಗಲಕೋಟೆ ಜಿಲ್ಲೆಯವರು ಅಂತೇಳಿ. ಈ ಸಾಧನೆಯನ್ನು ನಾನು ಮಾಡಿದ್ದೀನಿ. ಶೌಚಾಲಯವನ್ನು ಪೂರ್ಣಗೊಳಿಸಿದಾಗ ಮೊದಲನೇ ಸ್ಥಾನ ಬಾಗಲಕೋಟೆ ಬಂದಿತ್ತು. ಇವತ್ತು ವಿದ್ಯಾಭ್ಯಾಸದಲ್ಲಿ 10ನೇ ತರಗತಿಯ ಶಿಕ್ಷಣ 31ನೇ ಸ್ಥಾನದಲ್ಲಿತ್ತು. ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಾಗ 7ನೇ ಸ್ಥಾನಕ್ಕೆ ತಗೊಂಡ್ವಿ. ಅವಾಗ ಹೇಳಿದ್ವಿ ಬಾಗಲಕೋಟೆ ಜಿಲ್ಲೆ ನನ್ನ ಜಿಲ್ಲೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಿದೆ ನಾನು. ಇವತ್ತು ಅಂತ ಹೆಮ್ಮೆಯನ್ನ ನಾನು ಪಡ್ಕೋಬೇಕು. ಲೋಕಸಭಾ ಮತಕ್ಷೇತ್ರದ ಪರವಾಗಿ ಧ್ವನಿಯಾಗಿ ನಾನು ಲೋಕಸಭೆಯಲ್ಲಿ ಧ್ವನಿಯನ್ನು ಎತ್ತಬೇಕು ಅನ್ನುವಂತ ಕನಸನ್ನ ಕಂಡಂತ ವ್ಯಕ್ತಿ ನಾನು. ಎಲ್ಲೂ ಕೂಡ ನನ್ನ ಪಕ್ಷದವರಿಗೆ ನನಗೆ MLA ಕೊಡ್ರಿ, ನನಗೆ MLC ಕೊಡ್ರಿ, ನನಗೆ ನಿಗಮ ಕೊಡ್ರಿ, ನನಗೆ ಇನ್ಯಾವುದೋ ಪದವಿ ಕೊಡ್ರಿ ಅಂತೇಳಿ ಬಿದ್ದಾಗಿಂದ ಕೇಳಿದಂತವಳಲ್ಲ ನಾನು. ಕೇವಲ ಕೇಳಿದ್ದು ಅವರಿಗೆ ನಾನು ಉಡಿಹೊಟ್ಟೆ ಕೇಳಿದ್ದು ನನಗೆ ನನ್ನ ಜಿಲ್ಲೆಯ ಭಿಕ್ಷೆ ಮಾಡ್ಕೊಡಿ ಅಂತೇಳಿ. ಇವತ್ತು ಜಿಲ್ಲೆಯಿಂದ ಭಿಕ್ಷೆ ಕೇಳ್ತೀನಿ, ಜಿಲ್ಲೆ ಜನರ ಸೇವೆಯನ್ನು ಮಾಡೋದಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಅಷ್ಟೇ ಕೇಳಿದ್ದು ನಾನು. ಪರಿಪರಿಯಾಗಿ ಅವ್ರ ಮುಂದೆ ಕೈ ಮುಗಿದು ನಿಂತೆ, ಕಣ್ಣೀರು ಹಾಕಿದೆ. ಅವ್ರು ಹೇಳಿದ ಒಂದೇ ಮಾತು, ಅವ್ರು ಹೇಳಿದ ಒಂದೇ ಮಾತು, ಸರ್ವೇದಲ್ಲಿ ನಿನ್ನ ಹೆಸರಿಲ್ಲ ಅಂತೇಳಿ. ನಾನು ಹೇಳಿದೆ, ಬರ್ರಿ, ನನ್ನ ಬಾಗಲಕೋಟೆ ಜಿಲ್ಲೆಯಲ್ಲಿ 198 ನನ್ನ ಬಾಗಲಕೋಟೆ ಜಿಲ್ಲೆಯ ಗ್ರಾಮ ಪಂಚಾಯತಿಗಳಾದ್ರೆ 36 ನರಗುಂದ ಮತಕ್ಷೇತ್ರದ ಗ್ರಾಮ ಪಂಚಾಯತಿಗಳಿದ್ದಾವೆ. 36 ಜಿಲ್ಲಾ ಪಂಚಾಯತಿ ನನ್ನ ಬಾಗಲಕೋಟೆ ಜಿಲ್ಲೆಯ ಮತಕ್ಷೇತ್ರದ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆದ್ರೆ 2 ಜಿಲ್ಲಾ ಪಂಚಾಯತಿ ನರಗುಂದ ಮತಕ್ಷೇತ್ರದಿದೆ. ಬರ್ರಿ, ಎಷ್ಟು ಹಳ್ಳಿಗಳ ಹೆಸರು ಹೇಳಿ, ಯಾರ ಹೆಸರು ಹೇಳಿ ಹೇಳ್ರಿ. ನಾನು ನನ್ನ ಸರ್ವೇದಲ್ಲಿ ನನ್ನ ಹೆಸರೇ ಬಂದಿಲ್ಲ ಅಂದ್ರೆ ಎಷ್ಟು ನೋವು ಆಗಿರ್ಬಾರ್ದು. ನಾನು ಅಡ್ಡಾಡಿ ಸುಳ್ಳ ಅಂತಂದ್ರೆ ನಾನು ಅಡ್ಡಾಡಿ ಸುಳ್ಳ ಇಲ್ಲ, ನಿನ್ನ ಹೆಸರೇ ಬಂದಿಲ್ಲ. ಇವತ್ತೇನು ಅಭ್ಯರ್ಥಿ ಆಗಿದ್ರೆ ಅವ್ರ ಹೆಸರು ಮೊದಲನೇ ಸ್ಥಾನದಲ್ಲಿದೆ ಅಂತಂದ್ರು. ಎಷ್ಟು ನೋವಾಗ್ಬಾರ್ದು. ಇವತ್ತು ಇಡೀ ಮತಕ್ಷೇತ್ರವನ್ನ ಕಾಲಿಗೆ ಚಕ್ರ ಕಟ್ಕೊಂಡು ಅಡ್ಡಾಡಿ ಮುಂದಿನ ದಿನಮಾನದಲ್ಲಿ ಗೆದ್ದೇ ಗೆಲ್ಲಬೇಕು, ಇವತ್ತು ಬಾಗಲಕೋಟೆ ಮತಕ್ಷೇತ್ರವನ್ನ ಗೆಲ್ಲಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಇವತ್ತು ನನ್ನ ಪಕ್ಷವನ್ನ ಗೆಲ್ಲಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಓಡಾಡಿದಾಗ ಎಲ್ಲ ನಾಯಕರು ಆಶ್ವಾಸನೆಯನ್ನ ನೀಡಿದರು. ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಒಂದು ಮಾತನ್ನು ಹೇಳಿದರು, ಮುನ್ನುಗ್ಗಮ್ಮ, ಕಷ್ಟ ಬರೋದು ಸಹಜ, ಏನೇ ಇದ್ರು ನಾವಿರ್ತೀವಿ ನಿಮ್ ಜೊತೆಗೆ, ಧೈರ್ಯವಾಗಿ ಮುನ್ನುಗ್ಗು, ಕಾಲಿಡದೆ ಎಳೆಯೋರು ಇದ್ದೇ ಇರ್ತಾರೆ, ನೀನ್ ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡ, ನಾವಿದೀವಿ ನಿಮ್ ಜೊತೆಗೆ ಅಂದ. ನನಗೆ ಇನ್ನಷ್ಟು ಆನೆ ಬಲ ಬಂದಂಗಾಯ್ತು. ಏನೇ ಕಷ್ಟ ಏನೇ ಸಮಸ್ಯೆ ಇದ್ರು ಕೂಡ ಧೈರ್ಯವಾಗಿ ಮುನ್ನುಗ್ಗಿದೆ. ಆದ್ರೆ ಇವತ್ತೆಲ್ಲ ನನ್ನ ಪಾರ್ಟಿಯ ಹಿರಿಯರು ಇವತ್ತು AICC ಅಧ್ಯಕ್ಷರ ಹತ್ರ ಹೋಗಿ ಮನವಿ ಮಾಡಿಕೊಂಡಾಗ ನಿಮ್ಮ ರಾಜ್ಯದ ನಾಯಕರು ಸ್ಕ್ರೀನಿಂಗ್ ಕಮಿಟಿ ಒಂದೇ ಹೆಸರು ಕಳಿಸಿದ್ರಮ್ಮ, ನಾನು ಹೆಂಗೆ ನಿನ್ನ ಹೆಸರು ಹೇಳಕ್ಕಾಗುತ್ತೆ, ಎರಡನೇ ಹೆಸರು ಕಳಿಸಿದ್ರೆ ನಾವು ಅದಕ್ಕೆ ವಿಶ್ಲೇಷಣೆ ಮಾಡ್ಬೋದಾಗಿತ್ತು, ಒಂದೇ ಹೆಸರು ನಾನು ಕೇಳಿದೆ, ಬಿಜಾಪುರ ಜಿಲ್ಲೆಯವ್ರ ಹೆಸರು ಐತಲ್ರಿ, ಯಾಕೆ ಆ ಜಿಲ್ಲೆಯವ್ರದ್ದಿಲ್ಲ ಅಂತೇಳಿ. ಅದಕ್ಕೆ ಅವ್ರ ಹತ್ರ ಉತ್ತರ ಇರಲಿಲ್ಲ. ಇವತ್ತು AICC ಅಧ್ಯಕ್ಷರ ಮಾತನ್ನ ಹೇಳಿದಾಗ ಎಷ್ಟು ನೋವಾಗಿರ್ಬಾರ್ದು. ನಾವು ಬಾಗಲಕೋಟೆ ಜಿಲ್ಲೆಯವರು ಅಸಮರ್ಥರ, ಕೈಲಾಗ್ಲಾರ್ದವರ, ಸ್ವಾಭಿಮಾನಿಗಳಲ್ಲ ಅಂತಂದ್ರೆ ನಮ್ಮನ್ನ ನಾವು ಮಾರಾಟ ಮಾಡ್ಕೊಂಡ್ಬಿಟ್ರು ಅನ್ನುವಂತ ಪರಿಸ್ಥಿತಿ ನನಗೆ ಬಹಳ ನೋವುಂಟು ಮಾಡ್ತು. ನನ್ನ ಮತದಾರರನ್ನ, ನನ್ನ ಜಿಲ್ಲೆ ಜನರನ್ನ ಮಾರ್ಬಿಟ್ರೆ ಹಂಗಂದ್ರೆ ಅಂತೇಳಿ ಬಹಳ ನೋವುಂಟು ಮಾಡ್ತು. ಇವತ್ತು ನನ್ನ ಬಾಗಲಕೋಟೆ ಜಿಲ್ಲೆಯ ಜನರು ಸ್ವಾಭಿಮಾನಿಗಳು, ಹೆಣ್ಣುಮಕ್ಕಳು ಸ್ವಾಭಿಮಾನದಿಂದ ಜೀವನವನ್ನ ಮಾಡ್ತಾರೆ. ಯಾರು ಕೂಡ ಯಾರನ್ನು ಮಾರಾಟ ಮಾಡಿಕೊಳ್ಳುವಂತ ಪರಿಸ್ಥಿತಿ ಇಲ್ಲ. ಯಾಕೆ ಪಕ್ಕದ ಜಿಲ್ಲೆಯವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಗೊತ್ತಾಗ್ತಾ ಇಲ್ಲ. ಸಮಾಜದ ಹೆಸರನ್ನ ಹೇಳಿದ್ರು. ಇವತ್ತು ಸಮಾಜದ ಕೋಟದಲ್ಲಿ ಪಂಚಮಸಾಲಿ ಸಮುದಾಯದ ಕೋಟದಲ್ಲಿ ಕೊಟ್ಟಿದ್ದೀವಿ ಎಂದು ಆ ಸಮಾಜಕ್ಕೆ ದೂರ ಹೋರಾಟದಲ್ಲಿ ದುಡಿದಂತ ನಾವು, 750 ಕಿಲೋಮೀಟರ್ ನಡೆದಂತ ನಾವು ಎಲ್ಲೂ ಕೂಡ ಸಮಾಜದ ಹೋರಾಟದಲ್ಲಿ ಬರಲಿಲ್ಲ, ಎಲ್ಲೂ ಕೂಡ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಿಲ್ಲ, ಎಲ್ಲೂ ಕೂಡ ಸಮಾಜದ ಕಷ್ಟದಲ್ಲಿ ಪಾಲ್ಗೊಳ್ಳಿಲ್ಲ. ಸಮಾಜದ ಹೆಸರಲ್ಲಿ ಟಿಕೆಟ್ ತಗೋಬೇಕಾದ್ರೆ ಮಾತ್ರ ಸಮಾಜ ನೆನಪಾಯ್ತಾ ಇವರಿಗೆ ಅಂತೇಳಿ ನಾನು ಭಾವಿಸಿದೆ. ಮೊನ್ನೆ ಸಚಿವರು ಒಂದು ಮಾತನ್ನ ಹೇಳ್ತಿದ್ರು ಮಾಧ್ಯಮದಲ್ಲಿ, ನಾನೇ ಅವಳ ಎಲೆಕ್ಷನ್ ಮಾಡಿದ್ದೀನಿ ಅಂತೇಳಿ. ಇವತ್ತು ಉಸ್ತುವಾರಿ ಸಚಿವರ ಜವಾಬ್ದಾರಿ ಅದು ಎಲೆಕ್ಷನ್ ಮಾಡುವಂಥದ್ದು. ಇವತ್ತು ಎಲ್ಲೋ ಬಿಟ್ಟು ಬಂದು ಎಲೆಕ್ಷನ್ ಮಾಡಿಲ್ಲ ಅವರು, ನನಗೋಸ್ಕರ ಬಂದು ಎಲೆಕ್ಷನ್ ಮಾಡಿದ್ದಾರೆ ಅಂತ ನಾನು ಒಪ್ಕೋಬೋದಾಗಿತ್ತು. ಉಸ್ತುವಾರಿ ಸಚಿವರ ಜವಾಬ್ದಾರಿಯನ್ನು ಅವರು ನಿಭಾಯಿಸಿದ್ದಾರೆ. ಇವತ್ತು ಮಾನ್ಯ ಲೋಕಸಭಾ ಅಭ್ಯರ್ಥಿ ಒಂದು ಮಾತನ್ನ ಹೇಳ್ತಾರೆ, ಪ್ರಜಾಪ್ರಭುತ್ವದ ಇದೆಲ್ಲ ಸಾಮಾನ್ಯ ಅಂತೇಳಿ. ಹಾಗಾದ್ರೆ ಪ್ರಜಾಪ್ರಭುತ್ವದಲ್ಲಿ ಜಿಲ್ಲೆಯ ಇವತ್ತು ಏನು ದುಡಿದಂತ ಕಾರ್ಯಕರ್ತರಿಗೆ, ದುಡಿದಂತವರಿಗೆ ಅನ್ಯಾಯವನ್ನ ಮಾಡಿ ಬೇರೆ ಜಿಲ್ಲೆಯವರಿಗೆ ಅವಕಾಶ ಕೊಡುವಂಥದ್ದು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ನಾನು ಕೇಳೋದಕ್ಕೆ ಬಯಸ್ತೀನಿ. ನಾನು ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಪ್ರಜಾಪ್ರಭುತ್ವದ ಕಗ್ಗೊಲೆ ಜೊತೆಗೆ ನಮ್ಮ ಜಿಲ್ಲೆಯ ಸ್ವಾಭಿಮಾನವನ್ನ ನಾವು ಮಾರ್ಕೊಂಡಿದ್ವಾ ಅಂತ ಹೇಳಿ ನಾನು ಪ್ರಶ್ನೆ ಮೂಡ್ತಾ ಇದೆ ಬಂಧುಗಳೇ. ನಾವು ಜಿಲ್ಲೆಯ ಸ್ವಾಭಿಮಾನವನ್ನ, ನಮ್ಮತನವನ್ನ, ನಮ್ಮ ಜಿಲ್ಲೆಯನ್ನ ಬೇರೆ ಮಾರ್ಬಿಟ್ವಾ ಅಂತೇಳಿ ನಾನು ಕೇಳೋದಕ್ಕೆ ಬಯಸ್ತೀನಿ. ಅವರು ಒಂದು ಮಾತನ್ನ ಹೇಳ್ತಾರೆ, ನನ್ನ ಮಗಳು ಸಂಸದಳಾದ್ರೆ ಬಾಗಲಕೋಟೆ ಜಿಲ್ಲೆ ಜೊತೆ ಬಿಜಾಪುರ ಧ್ವನಿಯನ್ನ ಎತ್ತುತ್ತಾರೆ ಅಂತೇಳಿ. ಅವ್ರು ಇರುವಂತದ್ದು ಹುಟ್ಟಿದ್ದು ಬಿಜಾಪುರ, ಕೊಟ್ಟಿದ್ದು ಗುಲ್ಬರ್ಗ, ಕೋಟೆಯನ್ನು ಕುಲುಕು ಅಂತಾರೆ. ಏನಿದ್ರು ಗುಲ್ಬರ್ಗಕ್ಕೆ ಸೇರಿದಂತವ್ರು. ಇವತ್ತು ನಾನಾಗಿದ್ದೀನಿ, ನಾನೇನಾದ್ರೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದೀನಿ, ಲೋಕಸಭಾ ಅಭ್ಯರ್ಥಿ ಆಗಿದ್ದೀನಿ ಅಂದ್ರೆ ನಾನು ಮನೆಯಿಂದ ಇವತ್ತು ಕಾಶಪ್ಪನವರ ಕುಟುಂಬದಿಂದ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನಾನೆಲ್ಲೋ ನನ್ನ ತವ್ರ ಮನೆಗೆ ಹೋಗಿ, ಪಕ್ಕದ ಜಿಲ್ಲೆಗೆ ಹೋಗಿ, ನನಗೆ ಸಾಕಷ್ಟು ವಿಧಾನಸಭಾ ಚುನಾವಣೆಯಲ್ಲಿ ಅವಕಾಶಗಳು ಬಂದು ವಿಧಾನಸಭಾ ಮತಕ್ಷೇತ್ರಕ್ಕೆ ಇಲ್ಲೇ ಕೊಪ್ಪಳ ಡಿಸ್ಟಿಕ್ ಯಲಬುರ್ಗದಲ್ಲಿ ಕರೆದು, ಇವತ್ತು ದಾವಣಗೆರೆ ಜಿಲ್ಲೆ ಅರ್ಕುಳ್ಳಿಯಲ್ಲಿ ಕರೆದು, ಸಾಕಷ್ಟು ಕ್ಷೇತ್ರಗಳಲ್ಲಿ ಕರೆದು ನಾನು ಹೇಳಿದೆ, ನಿರಾಕರಿಸಿದೆ. ಬಂದಂತ ಎಲ್ಲ ಅವಕಾಶಗಳನ್ನು ನಿರಾಕರಿಸಿದೆ. ಯಾಕಂದ್ರೆ ನನ್ನ ಏಕೈಕ ಕನಸು ನನ್ನ ಬಾಗಲಕೋಟೆ ಜಿಲ್ಲೆಯನ್ನ ಒಂದು ಸುಭದ್ರ ಜಿಲ್ಲೆಯನ್ನಾಗಿ, ಸುವರ್ಣ ಜಿಲ್ಲೆಯನ್ನಾಗಿ, ನಾನು ಸಂಸದನಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆ ಧ್ವನಿ ಆಗ್ಬೇಕು, ಇದು ನನ್ನ ಕನಸಾಗಿತ್ತು ಬಂಧುಗಳೇ. ಇವತ್ತು ಅವಕಾಶವಾದಿ ರಾಜಕಾರಣಿ ಆಗಿದ್ರೆ ನಾನು ಯಾವತ್ತೋ ಏನೋ ಆಗೋಗ್ತಿದ್ದೆ. ಈಗೂ ಕೂಡ ಹೇಳ್ತಾರೆ, ನಾನು ಏನೋ ಮಾಡ್ತೀನಿ ಕೈ ಬಿಟ್ಬಿಡು ಅಂತೇಳಿ. ನಾನು ಕೈ ಬಿಡುವಂತಳಲ್ಲ, ನನಗೇನು ಬೇಡ, ನೀವು ದೊಡ್ಡ ಪದವಿ ಕೊಡ್ತೀವಿ ಅನ್ನೋದು ಬೇಡ, ನನ್ನ ಜಿಲ್ಲೆ ಸೇವೆ ಮಾಡೋದಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಡಿ, ನನ್ನ ಜಿಲ್ಲೆಯ ಜನರ ಸೇವೆ ಮಾಡೋದಕ್ಕೆ ನನ್ನ ಕುಟುಂಬ ನನಗೆ ವಾಪಸ್ ಕೊಡಿ ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ ಬಂಧುಗಳೇ. ಇವತ್ತು ರಾಜ್ಯದ ನಾಯಕರು ಹೇಳ್ತಾರೆ, ನಿಮ್ಮ ಜಿಲ್ಲೆಯ ಶಾಸಕರು ಯಾರು ಕೂಡ ನಿನ್ನ ಹೆಸರು ಹೇಳಿಲ್ಲಮ್ಮ ಅಂತೇಳಿ. ಎಲ್ಲರ ಎಲೆಕ್ಷನ್ ಮಾಡೋದಕ್ಕೆ 23ರಲ್ಲಿ ನಾನು ಬೇಕಾಗಿದೆ, 2018ರಲ್ಲೂ ಕೂಡ ಎಲ್ಲರ ಎಲೆಕ್ಷನ್ ಮಾಡಿದ್ದೀನಿ, ಅವಾಗ ನಾನು ವೀಣಾ ಕಾಶಪ್ಪನವ್ರು ಬೇಕಾಗಿದೆ. ಈಗ ನಾನು ಬೇಡ ಅಂತ ಯಾರು ತಪ್ಪು ಇಲ್ಲಿ? ರಾಜ್ಯದ ನಾಯಕರು ಕೇಳಿದ್ರೆ ನಿಮ್ಮ ಜಿಲ್ಲೆಯ ಶಾಸಕರು ನಿಮ್ಮ ಹೆಸರು ಹೇಳಿಲ್ಲ ಅಂತಾರೆ, ಜಿಲ್ಲೆಯ ಶಾಸಕರು ಕೇಳಿದ್ರೆ ನಾವು ಹೇಳಿದೀವಮ್ಮ ನಮ್ಗೆ ಗೊತ್ತಿಲ್ಲ ಅಂತಾರೆ. ಇವಾಗ AICC ಅಧ್ಯಕ್ಷರು ಕೇಳಿದ್ರೆ ರಾಜ್ಯದ ನಾಯಕರು ಒಂದೇ ಹೆಸರು ಕಳಿಸಿದ್ದಾರೆ ಅಂತಾರೆ. ಎಲ್ಲೋ ಕೇಳಿದೆ ಕೇಳಿ ನಮ್ಮಂತರಿಗೆ ಈ ಪರಿಸ್ಥಿತಿ ಬಂದ್ರೆ ಸಾಮಾನ್ಯ ಕಾರ್ಯಕರ್ತರ ಪರಿಸ್ಥಿತಿ ಏನು ಅಂತ ಕೇಳಿದ್ರೆ ಬಯಸಿ ಬಂಧುಗಳೇ. ಇವತ್ತು ದುಡ್ಡೋರು ಯಾರೋ ಆದ್ರೆ ಬಂದು ನಿಂದ್ರೋರು ಯಾರೋ ಆಗಿದ್ದಾರೆ. ಇವತ್ತು ನಮ್ಮ ಜಿಲ್ಲೆ, ನಮ್ಮ ಒಂದು ಜಿಲ್ಲೆಯನ್ನ ಪ್ರತಿನಿಧಿಸೋರು ನಮ್ಮ ಜಿಲ್ಲೆಯವರೇ ಆಗಿರ್ಬೇಕು. ಯಾಕಂದ್ರೆ ಜಿಲ್ಲೆಯ ಪರಿಸ್ಥಿತಿ, ಜಿಲ್ಲೆಯ ಕಷ್ಟ ಸುಖಗಳು, ನೋವುಗಳು ಜಿಲ್ಲೆಯವರಿಗೆ ಗೊತ್ತಿರುತ್ತೆ ಹೊರತು ಇನ್ಯಾರಿಗೂ ಗೊತ್ತಿರೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಗ್ರಾಮದಲ್ಲೂ ಪ್ರತಿಯೊಬ್ಬರ ಕಷ್ಟವನ್ನು ನಾನು ಅರ್ತಿದ್ದೀನಿ, ನನ್ನ ಮಹಿಳೆಯರ ಕಷ್ಟವನ್ನ ನಾನು ಅರ್ತಿದ್ದೀನಿ. ಇವತ್ತು ಮಹಿಳೆಯರು ಏನಾದ್ರೂ ಇವತ್ತು ಸ್ವಾಭಿಮಾನದಿಂದ ಏನಾದ್ರೂ ಧೈರ್ಯದಿಂದ ಇದ್ದಾರೆ ಅಂದ್ರೆ ನಮ್ಮ ಮೇಡಮ್ ಅವರು ಇದ್ದಾರೆ, ಏನಾದ್ರೂ ಕೂಡ ನಮ್ಮ ಮೇಡಮ್ ಅವ್ರ ಬಳಿ ನಾವು ಫೋನ್ ಮಾಡ್ಬೋದು, ನಮ್ಮ ಮೇಡಮ್ ಅವ್ರಿಗೆ ಹೇಳ್ಬೋದು ಅನ್ನುವಂಥ ಧೈರ್ಯದಲ್ಲಿ ಇವತ್ತು ಹೆಣ್ಮಕ್ಳಿದ್ದಾರೆ. ಆ ಧೈರ್ಯನ, ಆ ಧ್ವನಿನೇ ಕಿತ್ಕೊಂಡ್ಬಿಟ್ರೆ ನಾನು ಹೆಣ್ಮಕ್ಳ ಪರಿಸ್ಥಿತಿ ಏನಾಗ್ಬೇಕು ಅಂತೇಳಿ ನಾನು ವಿಚಾರ ಮಾಡಿ ಕಣ್ಣೀರನ್ನ ಹಾಕಿದ್ದೀನಿ ಬಂಧುಗಳೇ. ಇವತ್ತು ನನ್ನ ತಾಯಿಗಳು ಅನಾಥರಾಗ್ತಾರೆ, ನನ್ನ ಜಿಲ್ಲೆಯ ಜನರು ಅನಾಥರಾಗ್ತಾರೆ, ಆ ಜಿಲ್ಲೆಯಿಂದ ವಾಪಸ್ ಕೊಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅದು ಬಿಟ್ರೆ ನನಗೆ ಏನೂ ಬೇಡ, ನನಗೆ ಏನೋ ಆಸೆಗಳು ಇಲ್ಲ, ನನಗೆ ಯಾವ ಪದವಿ ಆಸೆಗಳೂ ಇಲ್ಲ. ನನ್ನ ಜಿಲ್ಲೆ ಸೇವೆ ಮಾಡೋದಕ್ಕೆ ನನಗೆ ಕೊನೆ ಅವಕಾಶವನ್ನು ಮಾಡಿಕೊಡಿ. ಇಲ್ಲ ಅಂತಂದ್ರೆ ನನ್ನ ಜಿಲ್ಲೆ ಜನರು ಯಾವ ತೀರ್ಮಾನವನ್ನು ತಗೋತಾರೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಇಷ್ಟು ಹೇಳಿ.
ಎಲ್ಲರೂ ತಾಳ್ಮೆಯಿಂದ ಇರಿ. ನಿಮಗೋಸ್ಕರ ನಾವು ಮುಂದೆ ಬರುವಂತ ಸಭೆ ತಾಳ್ಮೆಯಿಂದ ಇರಿ. ನಿಮ್ಮವೇ ನಾನು ಎರಡೇ ತಿಂಗಳು ಕೂಡ ಬರ್ತಾ ಇರ್ತೀನಿ ಅದಕ್ಕೆ. ಶಾಂತವಾಗಿರಿ, ದಯಮಾಡಿ ಎಲ್ಲರೂ ಶಾಂತವಾಗಿರ್ಬೇಕು. ನಿಮಗೆ ನೋವಾಗಿದೆ ಅಂತ ನನಗೆ ಗೊತ್ತು, ನಿಮ್ಮೆಲ್ಲರಿಗೂ ಕೂಡ ಬಹಳ ನೋವಾಗಿದೆ ಅಂತ ನನಗೆ ಗೊತ್ತು. ಎಲ್ಲರೂ ದಯಮಾಡಿ ಶಾಂತತೆಯನ್ನು ಕಾಪಾಡಬೇಕು ಅಂತ ಹೇಳಿ ಹೇಳ್ತೀನಿ. ಶಾಂತವಾಗಿರಿ ಎಲ್ಲರೂ ದಯಮಾಡಿ.
ನಿಮ್ಗೆಲ್ಲರಿಗೂ ಕೈ ಮುಗಿದು ಬೇಡ್ಕೊತೀವಿ, ಗಲಾಟೆ ಮಾಡೋದಲ್ಲ, ಇದು ದೊಡ್ಡ ಗಲಾಟೆ ಅಲ್ಲ. ದಯವಿಟ್ಟು ಬಿಡಿ, ಕೂಡಿ, ದಯವಿಟ್ಟು ಕೂಡಿ.
ಈ ಒಂದು ಧರಣಿಗಳು ತಾಲೂಕು ಮಟ್ಟದಲ್ಲಿ ಆಗ್ತದೆ. ಇನ್ನೊಂದು ಕಡೆ ಬೂತ್ ಮಟ್ಟದಲ್ಲಿ.